ಆ ಶಿಲುಬೆಯ ಮಾತು ಅರಿಯದವರಿಗೆ ಏನಾಗಿದೆ? ಅದು ಹುಚ್ಚುತನ. ಆ ಶಿಲುಬೆಯ ಶಕ್ತಿ ತಿಳಿದವರಿಗೆ ಅದು ಜಯ ಕೊಡುವಂತದ್ದಾಗಿದೆ ಯೇಸುವಿನ ನಾಮದಲ್ಲಿ. ಒಂದು ಸಲ ಓ ಹಲ್ಲೆಲೂಯಾ, ಆಮೆನ್, ಹಲ್ಲೆಲೂಯಾ. ಸರಿಯಾಗಿ ಸುಮ್ಮನೆ ಕೂತ್ಕೊಂಡು ಸುಮ್ಮನೆ ಕೇಳಿ ಹೋಗೋದು ಬೇಡ. ಈ ದಿನ ಆ ಶಿಲುಬೆಯ ಶಕ್ತಿಯನ್ನು ಹೊಂದಿಕೊಂಡು ಹೋಗೋಣ. ಆ ಶಿಲುಬೆಯ ಬಿಡುಗಡೆಯನ್ನು ತೆಗೆದುಕೊಂಡು ಹೋಗೋಣ. ಆ ಶಿಲುಬೆಯ ಆಶೀರ್ವಾದವನ್ನ ತೆಗೆದುಕೊಂಡು ಹೋಗೋಣ ಯೇಸುವಿನ ನಾಮದಲ್ಲಿ. ಹಲ್ಲೆಲೂಯಾ, ಆಮೇನ್, ಆಮೇನ್, ಆಮೇನ್. ಎಷ್ಟು ಆಮೇನ್ ಹೇಳುವಂತವರಾಗಿದ್ದರು ಅಷ್ಟು ದೊಡ್ಡದಾದ ಆಶೀರ್ವಾದ ಯೇಸುವಿನ ನಾಮದಲ್ಲಿ ನಿಮ್ಮ ಜೀವಿತ ಕಾಣುವಂತವಾಗಿದೆ. ಜೋರಾಗಿ ಆಮೇನ್, ಹಲ್ಲೆಲೂಯಾ. ಯೇಸು ಕ್ರಿಸ್ತನ ವಿಷಯ, ಶಿಲುಬೆಯ ಮಾತು ಆತ ಗೊತ್ತಿಲ್ಲದವರಿಗೆ ಏನಾಗಿದೆ? ಆತನ ವಿಷಯ ಗೊತ್ತಿಲ್ಲದವರಿಗೆ ಹುಚ್ಚುತನವಾಗಿದೆ. ಅದನ್ನ ತಿಳಿದವರಿಗೆ ನಿಮ್ಮ ಜೀವಿತ ಸದಾಕಾಲ ಬೆಳಕಾಗಿರುವಂತದಾಗಿದೆ ಯೇಸುವಿನ ನಾಮದಲ್ಲಿ. ಹಲ್ಲೆಲೂಯಾ. ನನಗಾಗಿ ಆತನಿಗೇನಾಯ್ತು? ಆತನ ಮೈ ಮೇಲೆ ಬಟ್ಟೆ ಇಲ್ಲ. ಹಲ್ಲೆಲೂಯಾ. ಆತನ ಶರೀರದಲ್ಲಿ ರಕ್ತ ಇಲ್ಲ. ಆತನಿಗೆ ಕುಡಿಯುವುದಕ್ಕೆ ನೀರಿಲ್ಲ. ಈ ದಿನ ನಿನ್ನನ್ನು ಪ್ರತಿಯೊಂದು ವಿಷಯದಲ್ಲಿ ಆತನು ಅಭಿವೃದ್ಧಿ ಮಾಡಿದ್ದಾನೆ. ಈ ದಿನ ನಿನ್ನನ್ನು ಪ್ರತಿಯೊಂದು ವಿಷಯದಲ್ಲಿ ಆತನು ಆಶೀರ್ವಾದ ಮಾಡಿದ್ದಾನೆ. ನಿನ್ನ ಹಳೆಯ ಸ್ಥಿತಿಯನ್ನು ತೆಗೆದು, ನಿನ್ನ ಶಾಪವನ್ನು ತೆಗೆದು, ನಿನ್ನ ದರಿದ್ರತನವನ್ನು ತೆಗೆದು, ನಿನ್ನನ್ನ ಅಭಿವೃದ್ಧಿ ಎಡೆಗೆ ಸಾಗಿಸಿದ ದೇವರು ನನ್ನ ದೇವರಾಗಿದ್ದಾನೆ. ಹಲ್ಲೆಲೂಯಾ. ನಿನ್ನಲ್ಲಿರುವಂತಹ ಪ್ರತಿಯೊಂದು ರೋಗ, ನಿನ್ನಲ್ಲಿರುವಂತಹ ಪ್ರತಿಯೊಂದು ಬಡತನ, ನಿನ್ನಲ್ಲಿರುವಂತಹ ಪ್ರತಿಯೊಂದು ಅನಾರೋಗ್ಯ, ನನ್ನ ದೇವರು ಈ ದಿನ ಆತನ ಶಿಲುಬೆಯ ಮೇಲೆ ಕೊಟ್ಟ ಪ್ರಾಣದಿಂದ ನೀನು ಬಿಡುಗಡೆ ಆಗಿದ್ದೀಯ. ಹಲ್ಲೆಲೂಯಾ.